ಪ್ರಶ್ನೆ 1 ನೋಡೋಣ. ಆಮ್ಲಗಳ ಸಾಮಾನ್ಯ ರುಚಿ ಯಾವುದು ಅಂತ ಪ್ರಶ್ನೆ. ಇದಕ್ಕೆ ಸರಿಯಾದಂತಹ ಉತ್ತರ ನಿಮಗೆ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ, ಅದು ಹುಳಿ ರುಚಿ. ನೋಡೋಣ, ಹೌದು, ಸರಿಯಾಗಿದೆ ನೋಡಿ. ಎರಡನೇ ಪ್ರಶ್ನೆ, ABCD ಎಂಬ 4 ದ್ರಾವಣಗಳ pH ಮೌಲ್ಯಗಳು ಕ್ರಮವಾಗಿ 8.6, 4.3, 6.9 ಮತ್ತು 2.8 ಆಗಿವೆ. ಇವುಗಳಲ್ಲಿ ಅತ್ಯಂತ ಪ್ರಬಲ ಆಮ್ಲೀಯ ದ್ರಾವಣ ಯಾವುದು ಅಂತ ಪ್ರಶ್ನೆ ಇದೆ. ಸೊ ಇದನ್ನು ನಾವು ಉತ್ತರ ಮಾಡಬೇಕಿದ್ರೆ ನಮಗೆ pH ಮೌಲ್ಯದ ಬಗ್ಗೆ ಪರಿಕಲ್ಪನೆ ಚೆನ್ನಾಗಿ ಗೊತ್ತಿರಬೇಕಾಗ್ತದೆ. pH ಮೌಲ್ಯ 7ಕ್ಕಿಂತ ಕಡಿಮೆ ಇತ್ತು ಅಂತೇಳಾದರೆ ಅದು ಆಮ್ಲ, pH ಮೌಲ್ಯ 7ಕ್ಕಿಂತ ಹೆಚ್ಚಿದರೆ ಅದು ಪ್ರತ್ಯಾಮ್ಲ ಎಂಬತಕ್ಕಂಥ ಅಂಶ ನಮಗೀಗಾಗಲೇ ತಿಳಿದಿದೆ. 7ಕ್ಕೆ ಅತಿ ಸಮೀಪದಲ್ಲಿರ್ತಕ್ಕಂಥ pH ಮೌಲ್ಯ ಇದ್ದರೆ ಅದು ದುರ್ಬಲವಾಗಿರ್ತದೆ. 7ಕ್ಕಿಂತ ದೂರಕ್ಕೆ ಹೋದ ಹಾಗೆ ಅದರ ಪ್ರಬಲತೆ ಅಂತ ಹೇಳುವಂಥದ್ದು ಹೆಚ್ಚಾಗ್ತಾ ಹೋಗುತ್ತೆ ಅನ್ನೋದು ನಮಗೆ ತಿಳಿದಿರುವಂಥ ವಿಚಾರ. ಆದ್ದರಿಂದ ಇಲ್ಲಿ ನಮಗೆ ಕೇಳಿರ್ತಕ್ಕಂಥ ಅತ್ಯಂತ ಪ್ರಬಲ ಆಮ್ಲೀಯ ದ್ರಾವಣ ಅಂದರೆ 7ಕ್ಕಿಂತ ತುಂಬ ದೂರದಲ್ಲಿ, ಅಂದರೆ 7ಕ್ಕಿಂತ ಕಡಿಮೆ ಆಗ್ತಾ ಹೋಗಬೇಕು. ತುಂಬ ಕಡಿಮೆ ಇರುವುದು ಯಾವುದು ಅಂತ ನಾವು ಹುಡುಕಬೇಕಾಗತ್ತೆ. ಇದರಲ್ಲಿ ಈಗ ತುಂಬ ಕಡಿಮೆ ಇರುವುದು 2.8, ಆದ್ದರಿಂದ ಅದು ಅತ್ಯಂತ ಪ್ರಬಲವಾಗಿದೆ, ಅದು ಡಿ ಅಂತ. ಸುಣ್ಣದ ತಿಳಿ ನೀರಿನಲ್ಲಿ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿ ತೆಗೆದಾಗ ಕಾಗದದ ಬಣ್ಣದಲ್ಲಿ ಆಗುವ ಬದಲಾವಣೆ ಏನು ಅಂತ ಪ್ರಶ್ನೆ ಇದೆ. ಸುಣ್ಣದ ತಿಳಿ ನೀರು ಇದು ಒಂದು ನಮಗೆ ಗೊತ್ತಿರುವ ಹಾಗೆ ಒಂದು ಪ್ರತ್ಯಾಮ್ಲ ಅಂತ. ಯಾಕೆ ಅಂತ ಹೇಳಿದ್ರೆ ಅದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂತ ನಮಗೆ ಅದರ ರಾಸಾಯನಿಕ ಹೆಸರು ಗೊತ್ತಿದೆ. ಪ್ರತ್ಯಾಮ್ಲ ನಮಗೆ ಗೊತ್ತಿದೆ, ನೀಲಿ ಲಿಟ್ಮಸ್ನ ಅದರಲ್ಲಿ ಅದ್ದಾಗ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ, ನೀಲಿ ಲಿಟ್ಮಸ್ ನೀಲಿಯಾಗಿಯೇ ಉಳಿಯುತ್ತದೆ. ಅದರಿಂದ ಸರಿಯಾದಂಥ ಉತ್ತರ ಯಾವುದಿದರಲ್ಲಿ? ಯಾವುದೇ ಬದಲಾವಣೆ ಇಲ್ಲ. ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದಿರುವುದು ಯಾವುದು ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. ಈಗ ಅಸಿಟಿಕ್ ಆಮ್ಲ, ಸಲ್ಫರಿಕ್ ಆಮ್ಲ, ನೈಟ್ರಿಕ್ ಆಮ್ಲ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ ಅಂತಕ್ಕಂಥ 4 ಆಯ್ಕೆಗಳನ್ನು ನೀಡಿದ್ದಾರೆ. ಎಲ್ಲವೂ ಕೂಡ ಆಮ್ಲಗಳೇ ಇಲ್ಲಿ. ಅಯ್ಯೋ, ಆಮ್ಲವೇ ಇದೆಯಲ್ಲ, ಪ್ರತ್ಯಾಮ್ಲ ಇದ್ದಿದ್ದರೆ ಅದನ್ನು ಗುಂಪಿಗೆ ಸೇರಿಸದೇ ಇರೋದು ಹೌದಾಗಿತ್ತು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಿ ಅಲ್ವಾ? ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಮ್ಲಗಳಲ್ಲೂ ಕೂಡ ಕೆಲವೊಂದು ಪ್ರಬಲ ಆಮ್ಲಗಳಿದೆ, ಕೆಲವೊಂದು ದುರ್ಬಲ ಆಮ್ಲ ಇದೆ. ಹಾಗೆಯೇ ಇಲ್ಲಿ ನಮಗೆ ಗೊತ್ತಿರುವ ಹಾಗೆ ಹೈಡ್ರೋಕ್ಲೋರಿಕ್ ಆಮ್ಲ, ನೈಟ್ರಿಕ್ ಆಮ್ಲ, ಸಲ್ಫರಿಕ್ ಆಮ್ಲ ಇವೆಲ್ಲವೂ ಕೂಡ ಅದು ಪ್ರಬಲವಾದಂತಹ ಆಮ್ಲಗಳಾಗಿದೆ. ಅವೆಲ್ಲವೂ ಕೂಡ ನಾವು ಹೆಚ್ಚಾಗಿ ಪ್ರಯೋಗಶಾಲೆಯಲ್ಲಿ ಉಪಯೋಗ ಮಾಡ್ತೀವಿ. ಅಸಿಟಿಕ್ ಆಮ್ಲ ಇದು ದುರ್ಬಲವಾದಂತಹ ಆಮ್ಲ ಆಗಿರ್ತದೆ. ಆದ್ದರಿಂದ ಸರಿಯಾದಂಥ ಉತ್ತರ ಯಾವುದು? ಅಸಿಟಿಕ್ ಆಮ್ಲ ಅನ್ನುವಂಥದ್ದು ಸರಿಯಾಗಿದೆ.
ಈ ಕೆಳಗಿನ ಯಾವ ಸಂಯುಕ್ತದ ದ್ರಾವಣದಲ್ಲಿನ ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ಪರಿವರ್ತನೆ ಆಗ್ತದೆ ಅಂತಕ್ಕಂಥ ಪ್ರಶ್ನೆ ಇದೆ. ಯಾವ ಸಂಯುಕ್ತದ ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ಸು ನೀಲಿ ಬಣ್ಣ? ನೋಡಿ, ಕೆಂಪು ಲಿಟ್ಮಸ್ ಇದ್ದದ್ದು ನೀಲಿ ಆಗಬೇಕು ಅಂತೇಳಿ ಆಗುವುದು ಯಾವುದರಲ್ಲಿ? ಆಮ್ಲೀಯ ದ್ರಾವಣದಲ್ಲಿ ಆಗ್ತದೆಯಾ? ಇಲ್ಲ. ಆಮ್ಲೀಯ ದ್ರಾವಣ ಏನು ಮಾಡುತ್ತೆ ಹೇಳಿ? ನೀಲಿ ಲಿಟ್ಮಸ್ಸನ್ನು ಕೆಂಪು ಬಣ್ಣಕ್ಕೆ ಪರಿವರ್ತನೆ ಮಾಡ್ತದೆ. ಆದರೆ ಇಲ್ಲಿ ಕೇಳಿರುವಂಥದ್ದು ಕೆಂಪು ಲಿಟ್ಮಸ್ಸು ನೀಲಿ ಬಣ್ಣಕ್ಕೆ ಪರಿವರ್ತನೆ ಅಂತ ಹೇಳಿದರೆ ಪ್ರತ್ಯಾಮ್ಲ ಇರತಕ್ಕಂಥ ದ್ರಾವಣ, ಆ ಪ್ರತ್ಯಾಮ್ಲ ಯಾವುದು ಇದರಲ್ಲಿ ಅಂತ ನಾವು ಹುಡುಕಬೇಕು. HCl ಒಂದು ಆಮ್ಲ, HCOOH ಅದು ಕೂಡ ಒಂದು ಆಮ್ಲ, NaOH ನೋಡಿ, NaOH ಎಂಬ ಇದು ಪ್ರತ್ಯಾಮ್ಲ ನೋಡಿ. ಆಮೇಲೆ H2SO4 ಅದೊಂದು ಆಮ್ಲ. ಹಾಗಿದ್ರೆ ಇದು ಪ್ರತ್ಯಾಮ್ಲ ಯಾವುದು? NaOH, ಅದು ಸರಿಯಾದಂಥ ಉತ್ತರ. ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಸೇರಿ ನೀರು ಮತ್ತು ಲವಣಗಳನ್ನು ಉಂಟು ಮಾಡತಕ್ಕಂಥ ಕ್ರಿಯೆ. ನೋಡಿ, ಒಂದು ಆಮ್ಲ ಪ್ರತ್ಯಾಮ್ಲ ಪರಸ್ಪರ ವರ್ತನೆ ಮಾಡಿ ಲವಣ ಮತ್ತು ನೀರು ಉಂಟು ಮಾಡತಕ್ಕಂಥ ಕ್ರಿಯೆ. ಆಮ್ಲದ ಗುಣವೂ ಅದು ಕಳೆದುಕೊಳ್ತದೆ, ಪ್ರತ್ಯಾಮ್ಲವು ತನ್ನ ಗುಣವನ್ನು ಕಳೆದುಕೊಳ್ತದೆ. ಕಳೆದುಕೊಂಡೇನಾಗುತ್ತೆ? ತಟಸ್ಥ ಆಗತ್ತೆ. ಆಮ್ಲದ ಗುಣನೂ ಬರೋದಿಲ್ಲ, ಪ್ರತ್ಯಾಮ್ಲದ ಗುಣವೂ ಬರೋಲ್ಲ ಅಂತ ಕ್ರಿಯೆ. ಹಂಗಾದ್ರೆ ಏನದು? ತಟಸ್ಥೀಕರಣ ಕ್ರಿಯೆ. ಎರಡನೇ ಆಪ್ಷನ್ ನಮ್ಮದು ಸರಿಯಾಗಿದೆ ಅಲ್ವಾ? ಮುಂದಿನ ಪ್ರಶ್ನೆ ನೋಡಿ, ತಾಜಾ ಹಾಲಿನ pH 6, ಅದು ಮೊಸರಾದಂತೆ ಅದರ pH ಮೌಲ್ಯ ಏನಾಗುತ್ತೆ ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಮೊಸರಾದಂತೆ, ಮೊಸರಾದಂತೆ ಅಂದರೆ ನಿಮಗೆ ಗೊತ್ತಿದೆ pH ಮೌಲ್ಯ ಏನಾಗಬೇಕು? ಆಮ್ಲ. pH ಮೌಲ್ಯ ಕಡಿಮೆ ಅಲ್ವಾ? ಸೊ 6ಕ್ಕಿಂತ ಹಂಗಾದ್ರೆ pH ಏನಾಗಬೇಕು? ಕಡಿಮೆ ಆಗಬೇಕು. 6ಕ್ಕಿಂತ ಕಡಿಮೆ ಆಗುತ್ತದೆ ಅನ್ನುವಂಥದ್ದು ಉತ್ತರ ನಮ್ಮದು ಸರಿ ಆಗ್ತದೆ. ಮುಂದಿನ ಒಂದು ಪ್ರಶ್ನೆ ಇದೆ ನೋಡಿ, ಜೇನು ಹುಳುವಿನ ಕಡಿತ ಫಾರ್ಮಿಕ್ ಆಮ್ಲ ಅಲ್ವಾ? ಜೇನು ಹುಳುವಿನ ಕಡಿತದಲ್ಲಿ ಕಡಿದಾಗ ಯಾವ ಆಮ್ಲವು ಬಿಡುಗಡೆ ಮಾಡುತ್ತೆ? ಅದು ಫಾರ್ಮಿಕ್ ಆಮ್ಲವನ್ನು ಬಿಡುಗಡೆ ಮಾಡ್ತದೆ. ಕಿತ್ತಳೆ ಹಣ್ಣು ಡ್ಯಾಶ್, ಕಿತ್ತಳೆ ಹಣ್ಣಿನಲ್ಲಿ ಯಾವ ಆಮ್ಲ ಇದೆ ಅಂತ ನಾವು ಯೋಚನೆ ಮಾಡಬೇಕಾದದ್ದು. ಈಗ ಟಾರ್ಟರಿಕ್ ಆಮ್ಲ ಉಂಟಾ? ಇಲ್ಲ, ಅದು ಹುಣಸೆ ಹಣ್ಣಲ್ಲಿರೋದಲ್ವಾ, ಹೌದಲ್ಲ? ಆಮೇಲೆ ಆಕ್ಸಾಲಿಕ್ ಆಮ್ಲ ಅದು ಅಲ್ಲ, ಅದು ಟೊಮೆಟೊದಲ್ಲಿದೆ ಅಲ್ವಾ? ಬ್ಯೂಟಿಕ್ ಆಮ್ಲ, ಬ್ಯೂಟರಿಕ್ ಆಮ್ಲ ಇದು ಯಾವುದರಲ್ಲಿ? ನಮಗೆ ಗೊತ್ತಿದ್ದಾಗೆ ಬೆಣ್ಣೆ ಅಂತ ನೋಡ್ತಿದ್ದೀವಿ. ಹಾಗಿದ್ರೆ ಸರಿಯಾದದ್ದು ಯಾವುದು? ಸಿಟ್ರಿಕ್ ಆಮ್ಲ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಪ್ರತ್ಯಾಮ್ಲಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ ಅಂತಕ್ಕಂಥ ಪ್ರಶ್ನೆ ನಿಮ್ಮ ಮುಂದೆ ಈಗ ಬರ್ತಾ ಇದೆ ನೋಡಿ. ತಪ್ಪಾಗಿರುವ ಹೇಳಿಕೆಯನ್ನು ನಾವು ಸರಿಯಾಗಿ ಗುರುತಿಸಬೇಕು. ಪ್ರತ್ಯಾಮ್ಲ, ಪ್ರತ್ಯಾಮ್ಲ ನೋಡಿ, ರುಚಿ ಯಾವುದು? ಕಹಿ ರುಚಿ ಅನ್ನೋದು ಗೊತ್ತಿದೆ ನಮಗೆ ಅಲ್ವಾ? ಅಯಾನ್ ಯಾವುದು ಇರುತ್ತೆ? OH- ಅಯಾನ್ ಅಂತ ಹೇಳೋದು ಇರುತ್ತೆ ಅಲ್ವಾ? ಆಮೇಲೆ ಕೆಂಪು ಲಿಟ್ಮಸ್ ಅನ್ನೋದು ಯಾವ ಬಣ್ಣಕ್ಕೆ ಪರಿವರ್ತನೆ ಮಾಡ್ತದೆ? ನೀಲಿ ಬಣ್ಣಕ್ಕೆ ಪರಿವರ್ತಿಸ್ತದೆ. ಮೂರು ಗುಣಲಕ್ಷಣ ನಮಗೆ ಗೊತ್ತಿದೆ. ಅಲ್ಲದೆ ಇರೋದು ಯಾವ್ದು ಕೊಟ್ಟಿದ್ದಾನಪ್ಪ ನೋಡೋದು. H+ ಅಯಾನುಗಳ ಸಾಂದ್ರತೆ ಕಡಿಮೆ, OH ಅಯಾನುಗಳ ಸಾಂದ್ರತೆ ಹೆಚ್ಚು. ನೀಲಿ ಲಿಟ್ಮಸನ್ನು ಕೆಂಪು ಬಣ್ಣಕ್ಕೆ ಪರಿವರ್ತಿಸ್ತದೆ. pH ಮೌಲ್ಯವು 7ಕ್ಕಿಂತ ಹೆಚ್ಚಿರ್ತದೆ. ನೋಡಿ, pH ಮೌಲ್ಯ 7ಕ್ಕಿಂತ ಹೆಚ್ಚಿರ್ತದೆ, ಹೌದಾ? ನೀಲಿ ಲಿಟ್ಮಸನ್ನು ಕೆಂಪು ಬಣ್ಣಕ್ಕೆ ಪರಿವರ್ತಿಸ್ತದೆ, ಹೌದಾ? ಇದು ಅಲ್ಲ. ನೀಲಿ ಲಿಟ್ಮಸನ್ನು ಕೆಂಪು ಬಣ್ಣಕ್ಕೆ ಪರಿವರ್ತನೆ ಮಾಡೋದು ಆಮ್ಲ. ಅದರಿಂದ ಇದು ತಪ್ಪು. ಅಜೀರ್ಣಕ್ಕೆ ಕೆಳಗಿನ ಯಾವುದನ್ನು ನಾವು ಬಳಕೆ ಮಾಡ್ತೀವಿ ಅಜೀರ್ಣ ನಿವಾರಣೆಗೆ ಅಂತ ಒಂದು ಪ್ರಶ್ನೆ ಇದೆ. ಯಾವುದು ಅಜೀರ್ಣ? ನಂಜು ನಿರೋಧಕ ಮಾಡ್ತೀವಾ? ಸೊ ನಂಜಾಗದಿದ್ದಂಗೆ ತಡೆಗಟ್ಟುತ್ತದೆ. ನೋವು ನಿವಾರಕ ನೋವನ್ನು ತಡೆಗಟ್ಟುವುದು ಅಲ್ವಾ? ಪ್ರತಿಜೀವಕ ಅದು ಅಲ್ಲ. ಹಾಗಾದರೆ ಸರಿಯಾದದ್ದು ಯಾವುದು? ಅಂಟಾಸಿಡ್ ಅಥವಾ ಆಮ್ಲ ಶಾಮಕ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗಿದೆ ಅನ್ನುವಂಥದ್ದು ನಾವು ನೋಡಬೇಕು. ಓಕೆ.